ಹಾಗೂ ಸಂಕಷ್ಟದಲ್ಲಿರುವ ಜನರಿಗೆ ಸರ್ಕಾರ ನೀಡುವ ತುರ್ತು ಸಹಾಯವಾಣಿ ಮಾದರಿಯಲ್ಲಿ ಸಂಕಷ್ಟದಲ್ಲಿರುವ ಬಡ ಜನರಿಗೆ ಹಾಗೂ ದಲಿತರಿಗೆ ಸಹಾಯ ಹಸ್ತ ನೀಡಲು ಯುವ ಸಮಾಜ ನಿರ್ಮಾಣ ವೇದಿಕೆ ಮುಂದಾಗಿದೆ. ಯುವ ಸಮಾಜ ನಿರ್ಮಾಣ ವೇದಿಕೆ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ ನೇತೃತ್ವದ ತಂಡ ರಾಜ್ಯಾದ್ಯಂತ ಯುವ ಸಮಾಜ ನಿರ್ಮಾಣ ವೇದಿಕೆ ವತಿಯಿಂದ ದಲಿತರ ಸಹಾಯವಾಣಿಯನ್ನ ಆರಂಭಿಸಿದೆ. ಇಂದಿನಿಂದ ದೇವನಹಳ್ಳಿ, ಯಲಹಂಕ ಹಾಗೂ ಸಿಲಿಕಾನ್ ಸಿಟಿ ಭಾಗದಲ್ಲಿನ ದಲಿತರಿಗೆ ಹಾಗೂ ಸಂಕಷ್ಟದಲ್ಲಿರುವವರಿಗೆ ಸಹಾಯ ಹಸ್ತ ನೀಡಲು ಸಹಾಯವಾಣಿ ಆರಂಭಿಸಿದ್ದು, ನೆರವು ಬೇಕಾದವರು seven three four nine four nine double four double four ಸಂಖ್ಯೆಗೆ ಕರೆ ಮಾಡಿದರೆ ಹದಿನೈದರಿಂದ ಇಪ್ಪತ್ತು ನಿಮಿಷದಲ್ಲಿ ಅವರನ್ನ ಭೇಟಿಯಾಗಿ ಸಮಸ್ಯೆ ಬಗೆಹರಿಸುವ ಕೆಲಸ ಮಾಡಲಿದ್ದಾರೆ. ಇಂದಿನಿಂದ ಪ್ರಾಯೋಗಿಕವಾಗಿ ದೇವನಹಳ್ಳಿ ಮತ್ತು ಯಲಹಂಕ ಭಾಗದಲ್ಲಿ ಸಹಾಯವಾಣಿಯನ್ನು ಆರಂಭಿಸಿದ್ದು, ಮುಂದಿನ ದಿನಗಳಲ್ಲಿ ರಾಜ್ಯಾದ್ಯಂತ ವಿಸ್ತರಿಸುವುದಾಗಿ ರಾಜ್ಯಾಧ್ಯಕ್ಷ ಕೃಷ್ಣಮೂರ್ತಿ ತಿಳಿಸಿದ್ದಾರೆ. ಇನ್ನು ಈಗಾಗಲೇ ಯುವ ಸಮಾಜ ನಿರ್ಮಾಣ ವೇದಿಕೆಯಲ್ಲಿ ಈಗಾಗಲೇ ರಾಜ್ಯದ ಎಲ್ಲೆಡೆಯಿಂದ ಒಂದೊಂದು ತಾಲೂಕಿನ ಏಳರಿಂದ ಹನ್ನೆರಡು ಜನರ ತಂಡ ಈ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದು, ದುರ್ಬಲರು, ಕಾನೂನು ಅರಿವು ಬೇಕಾದವರು ಸೇರಿದಂತೆ ಸಂಕಷ್ಟದಲ್ಲಿರುವವರು ನಮ್ಮನ್ನ ಸಂಪರ್ಕಿಸಿದರೆ ಅವರ ಸಮಸ್ಯೆಗಳನ್ನ ಬಗೆಹರಿಸಿಕೊಡುವುದಾಗಿ ತಿಳಿಸಿದ್ದಾರೆ.
ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ರೀತಿಯಾದಂತಹ ಸಮಸ್ಯೆಯಲ್ಲಿದ್ದರೆ, ನಿಮಗೆ ಯಾವುದೇ ಸಮಸ್ಯೆ ಇದ್ರೂ ತಕ್ಷಣ ಈ ನಂಬರ್ಗೆ ನೀವು ಕರೆ ಮಾಡಿ. ಅದು ಯಾವುದೇ ಸಮಸ್ಯೆ ಆಗಿರ್ಬೋದು. ಪೊಲೀಸ್ ಠಾಣೆಯಲ್ಲಿ ನಿಮಗೆ ಹಿಂಸೆ ಕೊಡ್ತಾ ಇದ್ರೆ, ಎಫ್ ಐ ಆರ್ ಮಾಡ್ತಾ ಇದ್ರೆ ಅಥವಾ ಕಂಪ್ಲೇಂಟ್ ತಗೊಂಡಿಲ್ಲ ಅಂದ್ರೆ, ಯಾವುದೇ ತಾಲೂಕು ಕಚೇರಿಯಲ್ಲಿ ನಿಮಗೆ ಡಾಕ್ಯುಮೆಂಟ್ಸ್ ಕೊಡದೆ ತಹಸೀಲ್ದಾರರು ನಿಮ್ಮನ್ನ ಸತಾಯಿಸ್ತಿದ್ರು, ಯಾವುದೇ ಪ್ರೈವೇಟ್ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ಗಳಲ್ಲಿ ಯಾವುದಾದ್ರೂ ನಿಮಗೆ ಸ್ಪಂದಿಸದೇ ಇಲ್ಲ ಸ್ಪಂದಿಸದೇ ಇದ್ರೆ ದಯವಿಟ್ಟು ಯಾವುದೇ ರೀತಿಯಾದಂತಹ ಸಮಸ್ಯೆಗಳಿದ್ರು ಕೂಡ ಈ ನಂಬರ್ಗೆ ಕರೆ ಮಾಡಿ. ಇದು ಸಹಾಯವಾಣಿ ಕೇಂದ್ರ. ಇಪ್ಪತ್ತು ನಾಲ್ಕು ಗಂಟೆನೂ ಕೂಡ ನಿಮಗೆ ಉಚಿತವಾಗಿ ಒಂದು ಯುವ ತಂಡ ಸೇರಿ ಒಂದು ಸಹಾಯವಾಣಿಯನ್ನ ಪ್ರಾರಂಭ ಮಾಡ್ತಿದೆ. ಗಂಡ ಹೆಂಡತಿ ಸಮಸ್ಯೆ ಇರ್ಬೋದು, ಮನೆಯಲ್ಲಿರುವಂತ ಕಿರುಕುಳ ಆಗಿರ್ಬೋದು, ಹಳ್ಳಿಗಳಲ್ಲಿ ಅಭಿವೃದ್ಧಿ ಇಲ್ಲದೆ ಇರ್ಬೋದು, ತಾಲೂಕು ಕಚೇರಿಯಲ್ಲಿ ನಿಮಗೆ ಸೌಲಭ್ಯಗಳನ್ನು ಕೊಡದೆ, ದಾಖಲಾತಿಗಳನ್ನು ಕೊಡದೆ ಯಾರು ನಿಮಗೆ ಸತಾಯಿಸ್ತಿರ್ತಾರೋ ಅಥವಾ ಪೊಲೀಸ್ ಸ್ಟೇಷನ್ ನಲ್ಲಿ ನಿಮ್ಮನ್ನ ನಿಮ್ಮ ದೂರುಗಳನ್ನ ತಗೊಳ್ಳದೆ ನಿಮ್ಮನ್ನ ದೂರ ಇಟ್ಟಿರ್ತಾರೋ, ದಯವಿಟ್ಟು ಈ ಸಹಾಯವಾಣಿಗೆ ಕರೆ ಮಾಡಿ. ನಿಮಗೋಸ್ಕರ ಇಪ್ಪತ್ನಾಲ್ಕು ಗಂಟೆಯೂ ಕೂಡ ಒಂದು ತಂಡ ನಿಮಗೆ ಸಹಾಯ ಮಾಡೋದಕ್ಕೆ ತಯಾರಿರುತ್ತೆ. ಕೆಳಗಡೆ ಇರೋ ನಂಬರ್ಗೆ ಕಾಲ್ ಮಾಡಿ. ಕರ್ನಾಟಕ ವ್ಯಾಪ್ತಿಯಲ್ಲಿ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ ಪ್ರಾರಂಭ ಆಗ್ತಿದೆ. ಈಗ ಪ್ರತಿ ಸರ್ಕಾರಿ ಕಚೇರಿಯಲ್ಲೂ ಭ್ರಷ್ಟಾಚಾರ ಇದೆ. ಪ್ರತಿ ಸರ್ಕಾರಿ ಕಚೇರಿಯಲ್ಲೂ ಸಾರ್ವಜನಿಕರಿಗೆ ಎಲ್ಲೇ ಎಲ್ಲೋದ್ರೂ ಕೂಡ ಅವ್ರಿಗೆ ಸರಿಯಾದಂಥ ಮಾಹಿತಿ ಸಿಗ್ತಿಲ್ಲ. ಅದಕ್ಕೋಸ್ಕರ ಈಗ ನಾವೇನು ಮಾಡ್ತಾ ಇದ್ದೀರಿ, ಸಹಾಯವಾಣಿಯನ್ನು ಒಂದು ಪ್ರಾರಂಭ ಮಾಡ್ತಾ ಇದ್ದೀರಿ. ಯಾವುದೇ ವ್ಯಕ್ತಿ ಯಾವುದೇ ಸಮಸ್ಯೆಯಲ್ಲಿದ್ದರೂ ಕೂಡ ತಕ್ಷಣ ನಮಗೆ ಸಹಾಯವಾಣಿಗೆ ಕರೆ ಮಾಡೋದು, ನಾವು ಉಚಿತವಾಗಿ ಸ್ಪಂದಿಸೋದಕ್ಕೆ ತಯಾರಿ ತಯಾರಾಗಿದ್ದೀರಿ. ಇವಾಗ ಸುಮಾರು ಐನೂರು ಐದು ಸಾವಿರದಿಂದ ಆರು ಸಾವಿರ ಜನ ಯುವಕರು ಒಟ್ಟುಗೂಡಿ ಕರ್ನಾಟಕದಲ್ಲಿ ಇರುವಂಥ ಭ್ರಷ್ಟಾಚಾರ, ಸುಲಿಗೆ, ಅತ್ಯಾಚಾರದ ವಿರುದ್ಧವಾಗಿ ಹೋರಾಟ ಮಾಡ್ತಾ ಪ್ರತಿಯೊಬ್ಬ ಸಾರ್ವಜನಿಕರಿಗೆ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಸಿಗಬೇಕಾಗಿರೋಂಥ ಸೌಲಭ್ಯಗಳನ್ನು ಸಿಗೋದಕ್ಕೆ ಯುವಕರು ಒಟ್ಟುಗೂಡಿ ಒಂದು ಸಹಾಯವಾಣಿ ಮಾಡೋದಕ್ಕೆ ಒಂದು ಪ್ರಾರಂಭ ಮಾಡಿದ್ದಾರೆ. ಯಾವ ಯಾವ ಸರ್ಕಾರಿ ಕಚೇರಿಗಳಲ್ಲಿ ಸರ್ಕಾರಿ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿಸ್ತಾರೆ, ಯಾವ ಯಾವ ಸರ್ಕಾರಿ ಕಚೇರಿಗಳಲ್ಲಿ ಸಾರ್ವಜನಿಕರಿಗೆ ಸಿಗಬೇಕಾಗಿರೋ ಸೌಲಭ್ಯಗಳು ಕೊಡ್ತಾ ಇಲ್ಲ, ಯಾವ ಯಾವ ಗ್ರಾಮ ಪಂಚಾಯಿತಿಗಳಲ್ಲಿ ಭ್ರಷ್ಟಾಚಾರ ಸುಲಿಗೆ ನಡೀತಿದೆ, ಯಾವ ಯಾವ ಗ್ರಾಮಗಳು ಅಭಿವೃದ್ಧಿ ಆಗಿದೆ, ಅಭಿವೃದ್ಧಿನ ಕುಂಠಿತ ಮಾಡಿದ್ದಾರೆ, ಅದನ್ನು ಎಲ್ಲವನ್ನು ಸರಿ ಮಾಡೋದಕ್ಕೆ ಯುವ ಸಮಾಜ ವತಿಯಿಂದ ರಾಜ್ಯ ಮಟ್ಟದಲ್ಲಿ ಸಹಾಯವಾಣಿಯನ್ನು ಪ್ರಾರಂಭ ಮಾಡಿದ್ರಿ. ಈಗ ಸುಮಾರು ಒಂದು ಮೂರು ಕಡೆ ಸಹಾಯವಾಣಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀರಿ. ಇನ್ನು ಉಳಿದಂಥ ದಿನಗಳಲ್ಲಿ ಇಡೀ ರಾಜ್ಯ ಮಟ್ಟದಲ್ಲಿ ಸಹಾಯವಾಣಿನ ಸುಮಾರು ಐದರಿಂದ ಆರು ಸಾವಿರ ಜನ ಯುವಕರು ಒಟ್ಟುಗೂಡಿ ಒಂದು ಹೊಸ ಕರ್ನಾಟಕ, ಹೊಸ ಸಾಮ್ರಾಜ್ಯವನ್ನು ಕಟ್ಟೋದಕ್ಕೆ ನಾವು ಸಿದ್ಧ ಮಾಡಿಕೊಂಡಿದ್ದೀವಿ. ಸಹಾಯ.